Good morning friends. ನಾವು ದಿನಾಲೂ ಬಳಕೆ ಮಾಡುವ ಶಬ್ದಗಳು ಇಂಗ್ಲೀಷಲ್ಲಿ ಮತ್ತು ಅವುಗಳ ಅರ್ಥಗಳು ಕನ್ನಡದಲ್ಲಿ ಈಗ ನೋಡೋಣ. ಮೊದಲನೇ word change, C H A N G change ಅಂದರೆ ಅದಲು ಬದಲು ಅಂತ ಆಗುತ್ತೆ. Three one seven one tower, T O W E R tower ಅಂದರೆ ಗೋಪುರ. ನಂತರ three one seven two table, T A B L E table ಅಂದರೆ ಮೇಜು. ನಂತರ three one seven four tablet ಅಥವಾ ಟೇಬ್ಲೆಟ್ ಅನ್ಬೋದು. ಸ್ಪೆಲ್ಲಿಂಗ್ ಹೇಳ್ತೀನಿ, T A B L E T tablet ಅಂದರೆ ಚಿಕ್ಕ ಮೇಜು. Three one seven five maiden, M A I D E N maiden ಅಂದರೆ ಕನ್ನಿಕೆ. ಅಂದರೆ ಸ್ವರ್ಗದಲ್ಲಿ ಮೇಡನ್ನು ಸಿಗುತ್ತಾರೆ. ಹಾಗೆ ಭೂಮಿಯಲ್ಲಿ ಅವರವರ ಅನುಕೂಲಕ್ಕೆ ತಕ್ಕಂತೆ ಮೇಡನ್ ಅಂತ ಹೆಣ್ಣು ಮಕ್ಕಳಿಗೆ ಹೇಳ್ತಾರೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ, ಆಗ ನಾವು ಕಲ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.